ಮಾಡಿದ್ದೀನಿ. ಸೊ ಪಾಪು ಬೇಗನೆ ಮಲ್ಕೊಂಡಿದ್ದ, ತಿಂಡಿ ಎಲ್ಲ ಮುಗ್ಕೊಂಡೆ. ಸೊ ಬೇಗನೆ ಲೈವ್ ಬಂದಿದ್ದೀನಿ. ಏನಂದರೆ ಫ್ರೀಯಾಗಿದ್ದೀನಿ, ಸ್ವಲ್ಪ ಬಟ್ಟೆ ಒಣಗಾಕಬೇಕಿತ್ತು, ಬಿಸಿಲು ಬೇರೆ ಇಲ್ಲ. ಸೊ ಒಣಗಾಕೋಣ ಅಂತೇಳಿ ಫಸ್ಟು ಲೈವ್ ಮಾಡಿಬಿಟ್ಟು ಆಮೇಲೆ ಕೆಲಸಗಳು ಸ್ಟಾರ್ಟ್ ಮಾಡೋಣ ಅಂತೇಳಿ ಲೈವ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಗುರುವಾರ ಆಗಿರೋದ್ರಿಂದ ಸೊ ಪೂಜೆ ಎಲ್ಲನೂ ಬೇಗನೆ ಮುಗಿಸ್ಕೊಂಡಿದ್ದೀನಿ. ನಾನು ಗುರುವಾರನೂ ಪೂಜೆ ಮಾಡಿದೆ. ಇವತ್ತು ಸ್ವಲ್ಪ ಏನೋ ಹರಕೆ ಮಾಡ್ಕೊಂಡಿದ್ದೆ, ಹಾಗಾಗಿ ಅದು ಹರಕೆ ಸರಿಯಾಗಲಿ ಅಂತ ಹೇಳಿಬಿಟ್ಟು ನಾನು ಗುರುವಾರನೂ ಪೂಜೆ ಮಾಡಿ ಇವತ್ತು ರೆಡಿಯಾಗಿ ಕೂತ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಒಂದೊಂದಾಗಿ ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್. ಸೊ ಹಾಗೆ ಡೈಲಿ ಒಂದೊಂದು ಸರಿ ಲೈವ್ ಬರೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಮುಂದೆ ಲೈವ್ಗೆ ಜಾಯ್ನ್ ಆಗಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ನಂದು ಇನ್ನೊಂದು ಚಾನಲ್ ಇತ್ತು, ಅದು ಇವಾಗ ಮಾನಿಟೈಸೇಷನ್ ಆನ್ ಆಗುತ್ತೆ ಅಂತೇಳಿ ತುಂಬ ಎಕ್ಸೈಟ್ಮೆಂಟ್ ಆಗಿದ್ದೆ. ಸೊ ಏನು ಅದೇನು ವರ್ಕ್ ಆಗಲಿಲ್ಲ, ಸ್ವಲ್ಪ ಗ್ಯಾಪಲ್ಲಿದೆ. ಅಂದರೆ ವಾಚ್ ಅವರ್ ಕಂಪ್ಲೀಟ್ ಆಗಬೇಕು ಇತ್ತು ಅದು. ಸೊ ರೀ ಅಪ್ಲೈ ಸ್ಟಾರ್ಟ್ ಆಗಿ ಮತ್ತೆ ಈಗ ನಡೀತಾ ಇದೆ ಇವಾಗ ವಾಚ್ ಅವರು. ಅದೆಲ್ಲ ಡಿಸ್ಕ್ ಡಿಸ್ಕೌಂಟ್ ಆಗಿದೆ, ಅಂದರೆ ವಾಚ್ ಅವರೆಲ್ಲ ವೀಡಿಯೋ ಎಲ್ಲ ಡಿಲೀಟ್ ಮಾಡಿದೆ. ಸೊ ಹಾಗಾಗಿ ಮತ್ತು ಇವಾಗ ನಾನು ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ ವಾಚ್ ಅವರು ಸಬ್ಸ್ಕ್ರೈಬರ್. ಹಾಗಾಗಿ ಇವಾಗ ರೀಸೆಂಟಾಗಿ ಇನ್ನೂ ಸ್ವಲ್ಪ ದಿನದಲ್ಲೇ ಆಗ್ಬೋದು ಅಂದ್ಕೊತೀನಿ. ಸೊ ಇರಲಿ ಅಂತ ಹೇಳಿ ಮತ್ತೆ ನಾನು ಸೆಕೆಂಡ್ ಚಾನಲ್ ಇನ್ನೊಂದು ಓಪನ್ ಮಾಡಿದ್ದೀನಿ. ಹಾಗಾಗಿ ಇದರಿಂದ ಇದರಲ್ಲಿ ಯಾವುದೋ ಅಷ್ಟೊಂದು ವೀಡಿಯೋಗಳನ್ನು ಹಾಕಿಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಯಾಕಂದರೆ ಟೈಮ್ ಸಿಗ್ತಾ ಇಲ್ಲ, ಮಕ್ಕಳನ್ನೆಲ್ಲ ನೋಡಿಕೊಂಡು ನಾನು ವೀಡಿಯೋಗಳನ್ನು ಹಾಕಬೇಕಲ್ವ, ಹಾಗಾಗಿ ಸೊ ಯಾವುದೇ ರೀತಿ ಟೈಮ್ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ಫ್ರೀ ಮಾಡಿಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ನಿನ್ನೆಯಿಂದ ವೀಡಿಯೋ ಮಾಡಿದ್ದೀನಿ. ಸ್ಟಾರ್ಟಿಂಗ್ ಒಂದೆರಡು ವೀಡಿಯೋಸ್ ಸ್ಟಾರ್ಟ್ ಮಾಡಿದ್ದೆ. ಸೊ ಅದರಲ್ಲಿ ಅಷ್ಟೊಂದೇನು ಯಾವುದು ವ್ಯೂಸ್ ಬಂದಿರಲಿಲ್ಲ ಅಂತ ಹೇಳಿಬಿಟ್ಟು ಬೇಜಾರಾಗಿ ಸುಮ್ಮನೆ ಆಗಿದೆ. ಸೊ ನೋಡೋಣ, ಇನ್ಮೇಲಿಂದ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಲೈವ್ ಮಾಡ್ತಾಯಿದ್ದೀನಿ. ವ್ಯೂಸ್ ಕಂಟಿನ್ಯೂ ಆದರೆ ಮಾಡೋಣ ಅಂತ ಹೇಳಿ ಲೈವ್ ಮಾಡ್ತಾ ಇರೋದು. ಯಾಕಂದರೆ ಇದು ಹೊಸ ಚಾನಲ್ ಅಲ್ವಾ, ಅಷ್ಟೊಂದಾಗಿ ವ್ಯೂಸ್ ಬರೋದಿಲ್ಲ. ಸೊ ಸ್ಟಾರ್ಟಿಂಗ್ ಬರ್ತಾಯಿತ್ತು, ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿದಾಗೆಲ್ಲ ತುಂಬ ಚೆನ್ನಾಗಿ ವ್ಯೂಸ್ ಬಂತು. ಬಟ್ ಲೈವ್ ಜಾಯ್ನ್ ಆಗೋದಷ್ಟು ಹೊಸ್ತಲ್ವ ಇನ್ನೂ. ಸೊ ಹಾಗಾಗಿ ಯಾವುದೇ ರೀತಿ ಇನ್ನೂ ವ್ಯೂಸ್ ಬರ್ತಾಯಿಲ್ಲ. ಸೊ ಟ್ರೈ ಮಾಡ್ತಾನೆ ಇರ್ತೀನಿ, ಏನಾದರೂ ಆಗಲಿ ಅಂತೇಳಿ. ನೋಡೋಣ ಎರಡರಲ್ಲಿ ಯಾವ ಚಾನಲ್ ಆನ್ ಆಗುತ್ತೆ ಅಂತೇಳಿ ಕನ್ಫರ್ಮ್ ಮಾಡ್ಕೊಳ್ಳೋಣ, ಯಾವುದಾದ್ರೂ ಒಂದಾದರೂ ಓಕೆ ಅಂತ ಹೇಳ್ಬಿಟ್ಟು. ತುಂಬಾ ಬೇಜಾರಾಗುತ್ತೆ, ಯಾಕಂದರೆ ಮಾನಿಟೈಸೇಷನ್ ಆನ್ ಆದರೆ ಖುಷಿಯಾಗುತ್ತೆ ವೀಡಿಯೋಗಳನ್ನು ಅಪ್ಲೋಡ್ ಮಾಡೋಕ್ಕೆ. ಸೊ ಇಲ್ಲ ಅಂತಂದರೆ ತುಂಬ ಬೇಜಾರಾಗುತ್ತೆ, ಮಾಡಿ ಏನು ಪ್ರಯೋಜನ ಅಂತ ಹೇಳ್ಬಿಟ್ಟು. ಹಾಗಾಗಿ ಸೊ ನಾನು ಆನ್ ಮಾಡಿಬಿಟ್ಟು ಒಂದು ವರ್ಷ ಆಯಿತು ಯೂಟ್ಯೂಬ್ ಚಾನಲ್ ಆನ್ ಮಾಡಿಬಿಟ್ಟು. ಸೊ ಯಾವುದು ಒಂದು ಚಾನಲ್ಲು ಆಗಿಲ್ವಲ್ಲ ಅಂತೇಳಿ ತುಂಬಾ ಬೇಜಾರಾಗ್ತಿದೆ. ಸೊ ಹಾಗಾಗಿ ನೋಡೋಣ ಇನ್ನೊಂದು ಓಪನ್ ಮಾಡಿ ಅಂತೇಳಿ ಟ್ರೈ ಮಾಡ್ತಾಯಿದ್ದೀನಿ. ಹಾಗಾಗಿ ಇದು ಹೊಸ ಚಾನಲ್ಲು, ಇದರಲ್ಲಿ ಏನಾಗುತ್ತೆ ಅಂತ ಸ್ವಲ್ಪ ಗೊತ್ತಾಗಬೇಕು. ಹಾಗಾಗಿ ಇನ್ನು ಇನ್ನು ಡೈಲಿ ಈ ವಿಡಿಯೋ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇದರಲ್ಲಿ ಮೇಕಪ್ ಬಗ್ಗೆ ನಾನು ವಿಡಿಯೋ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಎಲ್ಲ ರೀತಿಯ ಮೇಕಪ್ ಬಗ್ಗೆ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಏನಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಫಾಲೋ ಮಾಡಿ. ಸೊ ಏನಾದರೂ ಬೇಕಂತಂದರೆ ಕಮೆಂಟ್ ಮಾಡಿ, ನಾನು ಇಷ್ಟಪಟ್ಟು ನಿಮಗೆ ಹೇಳೋಕ್ಕೆ ನೋಡ್ತಾ ಇದ್ದೀನಿ. ಸೊ ಕಮೆಂಟ್ ಮೂಲಕ ನೀವು ತಿಳಿಸಿದರೆ ನಾನು ನಿಮಗೆ ಆನ್ಸರ್ ಕೂಡ ಮಾಡ್ತೀನಿ. ಸೊ ಇನ್ನು ಹಬ್ಬ ಎಲ್ಲ ಹತ್ರ ಬಂತಲ್ವ, ನೆಕ್ಸ್ಟ್ ಇವಾಗ ವಿಜಯದಶಮಿ ಎಲ್ಲ ಊರಿಗೆ ಹೋಗೋ ಚಾನ್ಸಸ್ ಇರುತ್ತೆ. ಸೊ ನಾನಿನ್ನು ಊರಿಗೆ ಹೋಗಿಲ್ಲ, ಆಲೇ ತುಂಬ ದಿನ ಆಗಿತ್ತು ಊರಿಗೆ ಹೋಗಿಲ್ಲ. ಸೊ ನಮ್ಮ ಮನೆಯವರೇ ವಾರ ವಾರ ಹೋಗ್ತಾ ಇದ್ದಾರೆ ಸಂಡೇ ಸಂಡೇನ, ಕೆಲಸಗಳಿರೋದ್ರಿಂದ. ಹಾಗಾಗಿ ನಾವು ಹೋಗಿಲ್ಲ, ಮಕ್ಕಳನ್ನ ಎತ್ಕೊಂಡು ಮಳೆ ಬರ್ತಾ ಇರೋದ್ರಿಂದ ಹೋಗೋದಕ್ಕಾಗಲ್ಲ ಅಂತೇಳಿ ಸುಮ್ಮನೆ ಆಗಿದ್ದೀನಿ. ನೆಕ್ಸ್ಟ್ ಇವಾಗ ವಿಜಯದಶಮಿಗೆ ರಜೆ ಬರುತ್ತಲ್ವ, ಆವಾಗ ಹೋಗ್ತೀನಿ. ಸೊ ಅಲ್ಲಿ ಊರ ಕಡೆ ಎಲ್ಲ ವೀಡಿಯೋ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಯಾಕಂದರೆ ಅಲ್ಲಿ ಸುಮಾರು ವಿಷಯಗಳೆಲ್ಲ ಸಿಗುತ್ತೆ, ವಿಷಯಗಳು ಮಾಡ್ಕೋಬೋದು. ಇಲ್ಲಿ ಅಂತಂದರೆ ಅಷ್ಟು ಬರೀ ಕುಕ್ಕಿಂಗ್ ಬಗ್ಗೆ ಮಾಡಬೇಕು ಮತ್ತು ಬ್ಯೂಟಿ ಟಿಪ್ಸ್ ಬಗ್ಗೆ ಮಾಡಬೇಕಾಗುತ್ತೆ. ಅಷ್ಟು ವಿಷಯಗಳೇನು ಸಿಗೋದಿಲ್ಲ. ಸಿಕ್ಕಿದ್ರೂ ನಾನು ನೀವು ನೀವು ಹೊಸ್ದಾಗಿ ಹೊಸ್ದಾಗಿ ಏನಾದರೂ ಮಾಡಿ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಾ ಇರ್ತೀನಿ. ಒಂದು ವೀಡಿಯೋ ಮಾಡಬೇಕು ಅಂತಂದರೆ ಅಂದರೆ ತುಂಬ ಕಷ್ಟ ಇರುತ್ತೆ, ಅಂದರೆ ಫ್ರೀಯಾಗಿದ್ದರೆ ಮಾಡ್ಬೋದು. ಮಗು ಇರೋದ್ರಿಂದ ಅವ್ನು ನೋಡಿಕೊಂಡು ಮಾಡಬೇಕಂತಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಊರ ಕಡೆ ಹೋದರೆ ಒಂದೆರಡು ಚೆನ್ನಾಗಿ ಎಲ್ಲ ಫ್ರೆಂಡ್ಸ್ ಎಲ್ಲ ಸಿಗ್ತಾರೆ, ಅವ್ರ ಅಣ್ಣನ ಮಕ್ಕಳೆಲ್ಲನ ಅವ್ರ ಜೊತೆಗೆಲ್ಲ ಮಾಡೋದಕ್ಕೆ ತುಂಬ ಖುಷಿ ಆಗುತ್ತೆ ನನಗೆ. ಸೊ ಇಲ್ಲಿ ನಾನು ಒಬ್ಬಳೇ ಇರೋದ್ರಿಂದ ಅಷ್ಟು ಮಾಡೋದಕ್ಕೆ ಬೇಜಾರು, ಸಾಕ್ಬಿಡು ಅಂತ ಸುಮ್ಮನೆ ಆಗ್ಬಿಡ್ತೀನಿ, ಅಷ್ಟಕ್ಕಷ್ಟೇ ಅಂತ ಹೇಳ್ಬಿಟ್ಟು. ಅಲ್ಲಿ ಅಂದರೆ ಎಲ್ಲರೂ ಕಂಪ್ನಿ ಕೊಡ್ತಾರೆ, ಸ್ವಲ್ಪ ಚೆನ್ನಾಗಿರುತ್ತಲ್ವ, ಮಕ್ಕಳ ಜೊತೆ ಎಲ್ಲ ಮಾಡಿಕೊಂಡು ವೀಡಿಯೋ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಎಂಟರ್ಟೈನ್ಮೆಂಟ್ ಇರುತ್ತೆ ಒಂಥರ ಮಾಡೋದಕ್ಕೆ. ಹಾಗಾಗಿ ತುಂಬ ಇಷ್ಟಪಡ್ತೀನಿ. ಸೊ ನಾನು ವಿಜಯದಶಮಿಗೆ ಚೆನ್ನಾಗಿರೋ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಹಾಗೆ ಸೆಕೆಂಡ್ ಚ ಫಸ್ಟ್ ಚಾನಲ್ಗೂ ಕೂಡ ಆ್ಯಡ್ ಮಾಡ್ತೀನಿ ಚೆನ್ನಾಗಿರೋದು ವೀಡಿಯೋನ. ಅಷ್ಟರಲ್ಲಿ ನಾನು ಮಾನಿಟೈಸೇಷನ್ ಆನ್ ಮಾಡ್ಕೋಬೇಕು ಅಂತ ತುಂಬ ಇಷ್ಟಪಡ್ತಾ ಇದ್ದೀನಿ, ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಕೊಡಿ. ಹಾಗೆ ಹೊಸ್ದಾಗಿ ಯಾರು ಚಾನಲ್ನ ಫಾಲೋ ಮಾಡ್ತಾಯಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಾಚ್ ಮಾಡೋದಕ್ಕಾಗಿ ಧನ್ಯವಾದಗಳು. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye friends. Thank you watch ಮಾಡೋದಕ್ಕಾಗಿ. Thank you very much.